ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ KMF ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಪರ್ಮನೆಂಟ್ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಏನಂದರೆ, ನೀವೇನಾದರೂ SSLC, ITI, BA, BCom ಅಥವಾ BE BTech ಮಾಡಿದರೆ ನಿಮಗೋಸ್ಕರ ಅಂತಲೇ ಇಲ್ಲಿ ಪರ್ಮನೆಂಟ್ ಹುದ್ದೆಗಳು ಖಾಲಿಯಾಗಿರ್ತವೆ. ಸೊ ಈ ಒಂದು ಹುದ್ದೆಗಳ ಕುರಿತು ಕ್ವಾಲಿಫಿಕೇಷನು, ಏಜು, ಸ್ಯಾಲ್ರಿ ಮತ್ತು ಎಕ್ಸಾಮ್ ಯಾವ ಥರ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲು ಹಿರಿಯ ತಾಂತ್ರಿಕರು ವೆಲ್ಡರ್ ಅಂತ ಈ ಒಂದು ಹುದ್ದೆಗಳಿಗೆ ನೀವು SLC ಆದ ನಂತರ ITIನಲ್ಲಿ ವೆಲ್ಡರ್ ಟ್ರೇಡ್ನಲ್ಲಿ ಉತ್ತೀರ್ಣ ಆಗಬೇಕಾಗಿರುತ್ತೆ. ಇದರಲ್ಲೂ ಕೂಡ NCVT ಸರ್ಟಿಫಿಕೇಟ್ನ ತಗೊಂಡಿದ್ರೆ ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು ಎಲಿಜಿಬಲ್ ಇರ್ತೀರ. ಒಟ್ಟು ಹುದ್ದೆಗಳು ನೋಡೋದಾದರೆ ಎರಡು ಹುದ್ದೆಗಳನ್ನು ಇಲ್ಲಿ ಕಾಲ್ ಮಾಡಿದ್ದಾರೆ ಗೆಳೆಯರ. ನಂತರ ಕಿರಿಯ ತಾಂತ್ರಿಕರ್ ಫಿಟ್ಟರ್ ಅಂತ ನಾಲ್ಕು ಹುದ್ದೆಗಳು ಖಾಲಿ ಇರ್ತವೆ. ಈ ಹುದ್ದೆಗೂ ಅಷ್ಟೇ, SSLC ಆದ ನಂತರ ಫಿಟ್ಟರ್ ಟ್ರೇಡ್ನಲ್ಲಿ 2 ವರ್ಷಗಳ ITI ಕೋರ್ಸ್ನ ಮುಗಿಸಿರ್ಬೇಕು, ಅದು ಕೂಡ NCVTನಲ್ಲಿ. ತದನಂತರ ಬಾಯ್ಲರ್ ಅಟೆಂಡೆಂಟ್ ಅಂತ ಇಲ್ಲಿಗೆ 12 ಪೋಸ್ಟ್ಗಳು ಖಾಲಿ ಇರ್ತವೆ ಈ ಒಂದು ಹುದ್ದೆಗಳಿಗೆ. ಸೊ ಇದಕ್ಕೂ ಅಷ್ಟೇ, SSLC ಆದ ನಂತರ ಬಾಯ್ಲರ್ ಅಟೆಂಡೆಂಟ್ ದರ್ಜೆ 2 ಈ ಒಂದು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ. ಹಾಗೇನೆ ಕಿರಿಯ ತಾಂತ್ರಿಕರು ರೆಫ್ರಿಜರೇಷನ್ ಅಂತ, ಸೊ ಇಲ್ಲಿ 10 ಹುದ್ದೆಗಳು ಖಾಲಿ ಇದ್ದು, ಇದಕ್ಕೂ ಅಷ್ಟೇ, SSLC ಆದ ನಂತರ ITIನಲ್ಲಿ MRAC ಅನ್ನೋ ಒಂದು ಟ್ರೇಡ್ನಲ್ಲಿ ನೀವು ಪಾಸ್ ಆಗಿದ್ದರೆ, NCVT certificate ನಿಮ್ಮ ಹತ್ರ ಇದ್ದರೆ ಅಲ್ಲಿ ಅರ್ಜಿನ ಸಲ್ಲಿಸೋದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ. ಸ್ನೇಹಿತರೆ, ಕೊನೆಯದಾಗಿ ಕಿರಿಯ ತಾಂತ್ರಿಕರು ಎಲೆಕ್ಟ್ರಿಕಲ್ ಅಂತ 22 ಹುದ್ದೆಗಳು ಖಾಲಿ ಇರ್ತವೆ. ಈ ಒಂದು ಹುದ್ದೆಗಳಿಗೆ SSLC ಆದ ನಂತರ ITIನಲ್ಲಿ NCVTನಲ್ಲಿ ನೀವು ಉತ್ತೀರ್ಣ ಆಗಿದ್ರೆ ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಬೋದು ಗೆಳೆಯರೆ. ಹಾಗೇನೆ ಇಲ್ಲಿ ತನಕ ಹೇಳಿದಂತಹ ಕಿರಿಯ ತಾಂತ್ರಿಕರು ಹುದ್ದೆಗಳಿಗೆ 34,100 ರೂಪಾಯಿಗಳು ಸ್ಯಾಲ್ರಿ ಇರುತ್ತೆ. ಇದು ಬೇಸಿಕ್ ಸ್ಯಾಲ್ರಿ ಆಗಿರುತ್ತೆ. ಇದ್ರ ಜೊತೆ DA add ಆಗುತ್ತೆ, HRA add ಆಗುತ್ತೆ, ಹಾಗೆಯೇ TA ಕೂಡ ಆ್ಯಡ್ ಆಗುತ್ತೆ ಮತ್ತು ಇತರೆ ಅಲವೆನ್ಸ್ಗಳು ಆ್ಯಡ್ ಆಗುತ್ತೆ. ಸೊ ಒಟ್ಟಾರೆ ನಿಮಗೆ ಸ್ಟಾರ್ಟಿಂಗೇನೆ ಈ ಒಂದು ಹುದ್ದೆಗೆ ಕಿರಿಯ ತಾಂತ್ರಿಕರು ಅಂದರೆ ITI ಮೇಲೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಸ್ಟಾರ್ಟಿಂಗೇನೆ 50,000ದಿಂದ ಹೆಚ್ಚಿಗೆನೆ ಸ್ಯಾಲ್ರಿ ಬರೋ ಥರ ಇಲ್ಲಿ ಈ ಒಂದು ಬೇಸಿಗೆಗೆ ಕಾಣ್ತಾ ಇದೆ ಗೆಳೆಯರ. ನಂತರ ಕಿರಿಯ ಸಿಸ್ಟಮ್ ಆಪರೇಟರ್ ಅಂತ ಈ ಒಂದು ಹುದ್ದೆಗಳಿಗೆ ನೀವು ಯಾವುದೇ ಡಿಗ್ರಿನ ತಗೊಂಡಿರಬೇಕು. ಜೊತೆಗೆ ನಿಮ್ಮ ಹತ್ರ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸ್ ಒಂದು ಇರಬೇಕಾಗುತ್ತೆ. ಅದ್ರ ಜೊತೆಗೆ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. ಸೊ ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಿ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸ್ನ ಮಾಡಿ ಮತ್ತು 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಒಟ್ಟು ಹುದ್ದೆಗಳು 13 ಇರುತ್ತೆ. ಸ್ಯಾಲ್ರಿ ಬಂದು 44,425 ಬೇಸಿಕ್ ಸ್ಯಾಲ್ರಿ ಆಗಿರುತ್ತೆ. ಗ್ರಾಸ್ ಸ್ಯಾಲ್ರಿ ಬಂದು ಒಂದು 60K ತನಕ ನಿಮಗೆ ಸ್ಟಾರ್ಟಿಂಗ್ ಇಲ್ಲಿ ಸಿಗುತ್ತೆ. ನಂತರ ಕೆಮಿಸ್ಟ್ ದರ್ಜೆ 2 ಅಂತ, ಇದು ಮೈಕ್ರೋಬಯಾಲಜಿ ಅವರಿಗೆ ಮಾತ್ರ 8 ಹುದ್ದೆಗಳು ಕಾಲಾಗಿರುತ್ತೆ. ಸೊ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋರಿಗೆ BScನಲ್ಲಿ ಮೈಕ್ರೋಬಯಾಲಜಿನ ಯಾರ್ಯಾರು ಓದಿರ್ತಾರೆ ಅಥವಾ ಅದು ಆ ಸಬ್ಜೆಕ್ಟ್ ಯಾರ ಹತ್ರ ಇರುತ್ತೆ ಅವ್ರು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕಾಗುತ್ತೆ. ಸೊ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜು ಜೊತೆಗೆ BScನಲ್ಲಿ ಮೈಕ್ರೋಬಯಾಲಜಿ ಸ್ಪೆಷಲೈಸೇಷನ್ ಯಾರ ಹತ್ರ ಇರುತ್ತೆ ಅವ್ರು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. ಸ್ನೇಹಿತರೆ, ಹಾಗೇನೆ ಕೆಮಿಸ್ಟ್ ದರ್ಜೆ 2 ಕೆಮಿಸ್ಟ್ರಿ. ಸೊ ಇಲ್ಲಿ 20 ಹುದ್ದೆಗಳು ಖಾಲಿ ಇರ್ತವೆ. ಸೊ ನೀವು BScನಲ್ಲಿ ಕೆಮಿಸ್ಟ್ರಿ ಸ್ಪೆಷಲೈಸೇಷನ್ ಯಾರ ಹತ್ರ ಇರುತ್ತೆ ಅವರುಗಳು ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಇನ್ನು ಬೇರೆ ಥರ BSc ಮಾಡಿದ್ದು ಬೇರೆ ಸಬ್ಜೆಕ್ಟ್ಗಳನ್ನ ನೀವು ಸ್ಪೆಷಲೈಸೇಷನ್ ಮಾಡಿದರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸೋಕ್ಕಾಗೋದಿಲ್ಲ. BScನಲ್ಲಿ ಕೆಮಿಸ್ಟ್ರಿ ಅಂತಾನೆ ಸ್ಪೆಷಲೈಸೇಷನ್ ಇರೋರು ಮಾತ್ರ ಈ ಒಂದು 20 ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಸ್ಯಾಲ್ರಿ ಬಂದು 44,425 ಬೇಸಿಕ್ ಇರುತ್ತೆ. ಗ್ರಾಸ್ ಸ್ಯಾಲ್ರಿ ಬಂದು 60ರಿಂದ 65 ಸ್ಟಾರ್ಟಿಂಗ್ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ನಂತರ ಮಾರುಕಟ್ಟೆ ಸಹಾಯಕ ದರ್ಜೆ 2 ಅಂತ 10 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು ಯಾವುದೇ ಡಿಗ್ರಿ ಜೊತೆ BBM ಆದರೂ ಸರಿ, BSc ಆದರೂ ಸರಿ, BCom ಆದರೂ ಸರಿ, ಸೊ ಯಾವುದೇ ಒಂದು ಡಿಗ್ರಿನ ಮಾಡಿ ನಂತರ ನಿಮ್ಮ ಹತ್ರ ಕಂಪ್ಯೂಟರ್ ನಾಲೆಡ್ಜ್ ಇದ್ದರೆ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೂ ಅಷ್ಟೇ ಸ್ಯಾಲ್ರಿ ಬಂದು 44,000 ಬೇಸಿಕ್ಕು, ಅಂದರೆ 60ರಿಂದ 65 ಸಾವಿರ ಮೊದಲ ತಿಂಗಳಿಂದಲೇ ನಿಮಗೆ ಸಿಗುತ್ತೆ. ಗೆಳೆಯರೆ, ನಂತರ ಲೆಕ್ಕ ಸಹಾಯಕ ದರ್ಜೆ 2 ಅಂತ 12 ಹುದ್ದೆಗಳು ಖಾಲಿ ಇರುತ್ತೆ. ಸೊ ನೀವುಗಳು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ನಿಮ್ಮ ಹತ್ರ BCom ಪದವಿ ಇರಬೇಕಾಗತ್ತೆ. ಜೊತೆಗೆ ಟ್ಯಾಲಿ ಸರ್ಟಿಫಿಕೇಟ್ ಅಥವಾ ಕಂಪ್ಯೂಟರ್ ನಾಲೆಡ್ಜ್ ಇರುವಂಥ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಮಿಕ್ಕಿರುವಂತಹ ಡಿಗ್ರಿಗಳು ಅರ್ಜಿನ ಸಲ್ಲಿಸೋದಕ್ಕಾಗೋದಿಲ್ಲ. ಕೇವಲ BCom ಅವರು ಟ್ಯಾಲಿ ಸರ್ಟಿಫಿಕೇಟ್ ಜೊತೆ ಕಂಪ್ಯೂಟರ್ ನಾಲೆಡ್ಜ್ ಇರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಸ್ಯಾಲ್ರಿ ಬಂದು 44,000 ಬೇಸಿಕ್ ಇರುತ್ತೆ. ಗ್ರಾಸ್ ಸ್ಯಾಲ್ರಿ ಬಂದು 65K ತನಕ ಸ್ಟಾರ್ಟಿಂಗ್ಗೆ ಸಿಗುತ್ತೆ. ಸ್ನೇಹಿತರೆ, ನಂತರ ಆಡಳಿತ ಸಹಾಯಕ ದರ್ಜೆ 2 ಅಂತ 17 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಟೆಕ್ನಿಕಲ್ ಆದರೂ ಸರಿ, ನಾನ್ ಟೆಕ್ನಿಕಲ್ ಆದರೂ ಸರಿ, ಗ್ರಾಜುಯೇಷನ್ ಮುಗಿಸ್ಕೊಂಡಿದ್ದು ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಇದ್ದರೆ ಈ 17 ಪೋಸ್ಟ್ಗಳಿಗೆ ಯಾರು ಬೇಕಿದ್ರೂ ಅರ್ಜಿನ ಸಲ್ಲಿಸ್ಬೋದು. ಸೊ ನೀವು ಇಂಜಿನಿಯರಿಂಗ್ ಆದರೂ ಮಾಡಿ ಅಥವಾ BA, BCom, BBA ಏನಾದರೂ ಮಾಡಿರಿ, ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಸ್ಯಾಲ್ರಿ 44,000 ಬೇಸಿಕ್ಕು, 65,000 ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಸಿಗುತ್ತೆ. ಗೆಳೆಯರೆ, ನಂತರ ವಿಸ್ತರಣಾಧಿಕಾರಿ ದರ್ಜೆ 3 ಅಂತ 17 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿ ಡಿಗ್ರಿನ ನೀವು ಕಂಪ್ಲೀಟ್ ಮಾಡ್ಕೊಂಡಿದ್ದು ಜೊತೆಗೆ ಕಂಪ್ಯೂಟರ್ ನಾಲೆಡ್ಜ್ ಇದ್ರೆ, ಕಂಪ್ಯೂಟರ್ ನಾಲೆಡ್ಜ್ ಅಂದ್ರೆ ನಿಮ್ಮ ಹತ್ರ ಒಂದು 6 ಮಂತ್ ಕೋರ್ಸ್ ಇರಬೇಕು. ಸೊ ಅದಿದ್ರೆ ನೀವು ಎಲಿಜಿಬಲ್ ಇರ್ತೀರ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ 54,000 ಬೇಸಿಕ್ ಇರುತ್ತೆ, 70,000ದ ಮೇಲೆ ನಿಮಗೆ ಸ್ಯಾಲ್ರಿ ಇಲ್ಲಿ ಸಿಗುತ್ತೆ. ಗೆಳೆಯರೆ, ನಂತರ ತಾಂತ್ರಿಕ ಅಧಿಕಾರಿ 14 ಹುದ್ದೆಗಳು ಖಾಲಿ ಇರುತ್ತೆ. ತಾಂತ್ರಿಕ ಅಧಿಕಾರಿ ಅಂತ 14 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು BTechನಲ್ಲಿ ಡೈರಿ ಟೆಕ್ನಾಲಜಿನ ಸ್ಪೆಷಲೈಸೇಷನ್ ತಗೋಬೇಕಾಗುತ್ತೆ. ಸೊ ನಿಮ್ಮ ಕೋರ್ಸು ಡೈರಿ ಟೆಕ್ನಾಲಜಿ ಆಗಿದ್ರೆ ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಇರುತ್ತೆ. ಜೊತೆಗೆ ನಿಮ್ಮ ಹತ್ರ ಒಂದು ಕಂಪ್ಯೂಟರ್ ಸರ್ಟಿಫಿಕೇಶನ್ 6 ಮಂತ್ ಕೋರ್ಸಿಂದು ಇರಬೇಕಾಗತ್ತೆ. ಸೊ ಸ್ಯಾಲ್ರಿ ಬಂದು 69,250 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇರುತ್ತೆ. ಸೊ ಗ್ರಾಸ್ ಸ್ಯಾಲ್ರಿ ಆಲ್ಮೋಸ್ಟ್ ನಿಮಗೆ 1 ಲಕ್ಷ ತನಕ ಇಲ್ಲಿ ರೀಚ್ ಆಗುತ್ತೆ, 1 ಲಕ್ಷ ಕ್ರಾಸ್ ಆಗುತ್ತೆ.
ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋರಿಗೆ ಎಕ್ಸಾಮಿನೇಷನ್ ಫೀಸ್ ಅಥವಾ ಅಪ್ಲಿಕೇಶನ್ ಫೀಸ್ ಎಷ್ಟು ಅಂತ ನೋಡೋದಾದ್ರೆ, ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಹಾಗೆಯೇ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ 500 ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಜೊತೆಗೆ ಬ್ಯಾಂಕ್ ಚಾರ್ಜಸ್ ಕೂಡ ಎಕ್ಸ್ಟ್ರಾ ಇರುತ್ತೆ. ಸೊ ಬ್ಯಾಂಕ್ ಚಾರ್ಜಸ್ ಒಂದು 50 ರೂಪಾಯಿಗಿಂತ ಕಮ್ಮಿನೇ ಇರುತ್ತೆ. ಸೊ 500 550 ರೂಪಾಯಿ ಒಳಗಡೆ ಆಗುತ್ತೆ. ಅದೇ ಇದನ್ನ ಬಿಟ್ಟು ಇನ್ನು ಮಿಕ್ಕಿರುವಂತಹ ಅಭ್ಯರ್ಥಿಗಳು ಯಾರ್ಯಾರು ಇರ್ತಾರೆ, ಇವ್ರುಗಳಿಗೆಲ್ಲ 1000 ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಜೊತೆಗೆ ಬ್ಯಾಂಕ್ ಶುಲ್ಕ ಕೂಡ ಅದರಲ್ಲಿ ಎಕ್ಸ್ಕ್ಲೂಡ್ ಆಗಿರುತ್ತೆ. ಅಂದರೆ 1000 ರೂಪಾಯಿ ಜೊತೆಗೆ ಬ್ಯಾಂಕ್ ಶುಲ್ಕ ಕೂಡ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇನ್ನು ಅಪ್ಲಿಕೇಶನ್ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಸೊ ಆಲ್ರೆಡಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ, ಇನ್ ಕೇಸ್ ನೀವು ಕರೆಕ್ಷನ್ ಮಾಡಬೇಕು ಅಂದರೆ ಈಗ ವಿಂಡೋ ಓಪನ್ ಆಗಿರುತ್ತೆ. ಸೊ ನೀವು ಅಲ್ಲಿ ಹೋಗಿ ಕರೆಕ್ಷನ್ ಕೂಡ ಮಾಡ್ಬೋದು. ಇನ್ನು ಇಲ್ಲಿ ತನಕ ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅವರಿಗೆ 21/2/2026 ತನಕ ಟೈಮ್ ಕೊಟ್ಟಿದ್ದಾರೆ. ಅವರು ಕೂಡ ಫ್ರೆಶ್ ಆಗಿ ಹೊಸ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ವಿಡಿಯೋ ನೋಡ್ಕೊಂಡು ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ, ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಅರ್ಜಿನ ಸಲ್ಲಿಸಿ. ಕೊನೆ ದಿನಾಂಕ ಬಂದು 21/2/2026 ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ನಿಮ್ಮ ಏಜ್ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಎಷ್ಟಿರಬೇಕು ಅಂತ ನೋಡೋದಾದ್ರೆ, ಮಿನಿಮಮ್ ಎಲ್ರಿಗೂ ಕೂಡ 18 ವರ್ಷ ತುಂಬಿರಬೇಕಾಗುತ್ತೆ. ಸೊ ಮ್ಯಾಕ್ಸಿಮಮ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಇವ್ರುಗಳಿಗೆ 43 ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಪ್ರವರ್ಗ 2A, ಪ್ರವರ್ಗ 2B ಮತ್ತು 3A 3B ಅವರಿಗೆ 41 ವರ್ಷದ ತನಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಹಾಗೇನೆ ಸಾಮಾನ್ಯ ಅಥವಾ ಜನರಲ್ ಕ್ಯಾಟಗರಿಯಲ್ಲಿ ಬರೋರಿಗೆ 38 ವರ್ಷದ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ. ಸ್ನೇಹಿತರೆ, ಇನ್ನು ಸೆಲೆಕ್ಷನ್ಸ್ ಯಾವ ರೀತಿ ಇರುತ್ತೆ ಅನ್ನೋದಾದ್ರೆ, ಸೊ ಮೊದಲಿಗೆ ಇಲ್ಲಿ ರಿಟನ್ ಎಕ್ಸಾಮಿನೇಷನ್ ಮಾಡ್ತಾರೆ. OMR based written examination ಮಾಡ್ತಾರೆ. ಈ ಒಂದು ಎಕ್ಸಾಮು ನಿಮಗೆ 200 ಅಂಕಗಳಿಗೆ ಇರುತ್ತೆ. ಸೊ 200 ಅಂಕಗಳಿರುತ್ತೆ, 200 ಕ್ವಶನ್ಸ್ ಇರುತ್ತೆ. ಸೊ 200 ಕ್ವಶನ್ಸ್ಗಳನ್ನ ಫರ್ದರ್ 4ರಿಂದ 5 ಡಿವೈಡ್ಗಳನ್ನ ಮಾಡ್ತಾರೆ. ಆ 200 ಕ್ವಶನ್ಸ್ನಲ್ಲಿ ಮೊದಲ 50 ಕ್ವಶನ್ಸ್ಗಳು ಕನ್ನಡ ಭಾಷೆಗೆ ಸಂಬಂಧಪಟ್ಟಂಗಿರುತ್ತೆ, ಮತ್ತು ಸಾಮಾನ್ಯ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ 25 ಅಂಕಗಳಿರುತ್ತೆ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳು, ಸಹಕಾರ ವಿಷಯಗಳಿಗೆ ಸಂಬಂಧಪಟ್ಟಂತೆ 50 ಅಂಕಗಳು, ಭಾರತದ ಸಂವಿಧಾನ ವಿಷಯಕ್ಕೆ 25 ಅಂಕಗಳು, ಹಾಗೆಯೇ ಒಕ್ಕೂಟದ ಕಾರ್ಯಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಷಯಗಳಿಗೆ ಅಂತ 25 ಅಂಕಗಳನ್ನ ಇರುತ್ತೆ. ಸೊ ಯಾವುದೇ ಡೈರಿ ಎಕ್ಸಾಮ್ ಆಗೋದಿದ್ರು ಕೂಡ ಇದೇ ಸಿಲೆಬಸ್ ಇರುತ್ತೆ. ಇದಕ್ಕೆ ಅಂತಲೇ ಕೂಡ ನಿಮಗೆ ಸ್ಪೆಷಲ್ ಸಿಲೆಬಸ್ ಅಥವಾ ರೆಡಿ ಇರುವಂತಹ ಕೋರ್ಸ್ಗಳು ಕೂಡ ನಿಮಗೆ ಸಿಗುತ್ತೆ ಬುಕ್ ಮಾರ್ಕೆಟಲ್ಲಿ. ಸೊ ನೀವು ಅದನ್ನು ಪರ್ಚೇಸ್ ಮಾಡಿ ಅದನ್ನು ಕೂಡ ನೀವು ಪ್ರಿಪೇರ್ ಆಗ್ಬೋದು. ಸೊ ಒಟ್ಟು 200 ಕ್ವಶನ್ಸ್ ಇರುತ್ತೆ, 200 ಮಾರ್ಕ್ಸ್ಗೆ ಇರುತ್ತೆ. ಎಕ್ಸಾಮ್ ಆದ ನಂತರ ಅದನ್ನು 1:5ನಲ್ಲಿ ನಿಮ್ಮನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಯಾರ್ಯಾರು ಜಾಸ್ತಿ ಅಂಕಗಳನ್ನ ತಗೊಂಡಿರ್ತೀರ ನಿಮ್ಮ ಕ್ಯಾಟಗರಿ ಮೇಲೆ, ಅವ್ರುಗಳಿಗೆ 1:5ನಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. 1:5 ಶಾರ್ಟ್ ಲಿಸ್ಟ್ ಆದ ನಂತರ 1:5 short list ಆದ ನಂತರ ನಿಮಗೆ ಇಂಟರ್ವ್ಯೂ ಕೂಡ ತಗೋತಾರೆ. ಸೊ ಇಂಟರ್ವ್ಯೂನಲ್ಲಿ 15 ಅಂಕಗಳನ್ನ ಇಲ್ಲಿ ಇಟ್ಟಿರ್ತಾರೆ. ಸೊ ನೀವು 1:5ನಲ್ಲಿ ತಗೊಂಡಿರೋಂತಹ ಸ್ಕೋರ್ ಇರುತ್ತಲ್ವ ರಿಟನ್ ಎಕ್ಸಾಮಿನೇಷನಲ್ಲಿ, ಅದರಲ್ಲಿ ಇರ್ತಕ್ಕಂಥದ್ದನ್ನು 85%ಗೆ ರೆಡ್ಯೂಸ್ ಮಾಡಿ, ಸೊ ಇಂಟರ್ವ್ಯೂನಲ್ಲಿ ಕೊಡುವಂಥ ಮಾರ್ಕ್ಸ್ನ 15% ಆ್ಯಡ್ ಮಾಡಿ, ಸೊ ಫೈನಲ್ ಸೆಲೆಕ್ಷನ್ ಲಿಸ್ಟ್ನ 100ಗೆ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಇದರಲ್ಲಿ ಯಾರು ಹೆಚ್ಚಿಗೆ ಅಂಕಗಳನ್ನ ತಗೊಂತಾರೆ ಅವ್ರನ್ನ ಫೈನಲ್ ಲಿಸ್ಟ್ನಲ್ಲಿ. ಅಂದರೆ ಕೊನೆಯದಾಗಿ ಮತ್ತೆ ಒಂದ್ಸರಿ ಹೇಳೋದಾದ್ರೆ, ಅಪ್ಲಿಕೇಶನ್ ಹಾಕೋದಕ್ಕೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಸೊ ದಿನಾಂಕ ಇದು ಹೋದ ವರ್ಷನೇ ಸ್ಟಾರ್ಟ್ ಆಗಿತ್ತು. ಇಲ್ಲಿ ತನಕ ಅಪ್ಲಿಕೇಶನ್ ಹಾಕಿರೋರಿದ್ರೆ ಇನ್ ಕೇಸ್ ಕರೆಕ್ಷನ್ ಮಾಡೋದಿದ್ರೆ ಇವಾಗ ಮಾಡ್ಕೊಳ್ಳಿ. ಸೊ ಹೊಸ ಅಪ್ಲಿಕೇಶನ್ ಹಾಕೋರಿದ್ರೆ ಇವಾಗ ಅಪ್ಲೈ ಮಾಡಿ. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಕೊನೆ ದಿನಾಂಕ ಬಂದು ಫೆಬ್ರವರಿ 21 ಆಗಿರುತ್ತೆ. ಸೊ ಈ ದಿನಾಂಕದೊಳಗಡೆ ನೀವು ಅಪ್ಲಿಕೇಶನ್ ಹಾಕಿ ಫೀಸ್ನ ಎಲ್ಲ ಪೇ ಮಾಡಬೇಕಾಗುತ್ತೆ. ಯಾರ್ಯಾರು ಫೀಸ್ನ ಪೇ ಮಾಡಿರ್ತೀರಾ ಅವ್ರುಗಳನ್ನ ಮಾತ್ರ ವ್ಯಾಲಿಡ್ ಅಪ್ಲಿಕೇಶನ್ ಅಂತ ಕನ್ಸಿಡರ್ ಮಾಡ್ತಾರೆ. ಬರೀ ಅಪ್ಲಿಕೇಶನ್ ಹಾಕಿ ಫೀಸ್ನ ಪೇ ಮಾಡಿಲ್ಲ ಅಂದರೆ ನಿಮ್ಮ ಅಪ್ಲಿಕೇಶನ್ ಇನ್ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡಿ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಸೊ ಸ್ನೇಹಿತರೆ, ಹಾಗೇನೆ ಈ ಒಂದು ವಿಷಯದ ಕುರಿತು ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ, ನಾವು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.